ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕ್ಯಾರೆಟ್ ಎಲ್ಲ ಹಾಕಿ ಹೇಗೆ ಉಪ್ಪಿಟ್ಟು ಮಾಡೋದು, ಸುಲಭವಾಗಿ ಉಪ್ಪಿಟ್ಟು ಮಾಡೋದು ಹೇಳ್ತೀನಿ. ಮೊದಲಿಗೆ ನೋಡಿ, ನಾನು ಇದರಲ್ಲಿ ಒಂದು ಕಪ್ಪಷ್ಟು ಬೌಲಷ್ಟು ರವೆ ತಗೊಂಡಿದ್ದೀನಿ. ಇದು ಬಾಂಬೆ ರವೆ. ಇದನ್ನು ನಾವು ಚೆನ್ನಾಗಿ ಮೊದಲಿಗೆ ಹುರ್ಕೊಳ್ಳೋಣ. ಆಯಿಲ್ ಹಾಕೋದು ಬೇಡ, ಹಾಗೇ ಹುರ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನೋಡಿ, ಇದು ಆಲ್ಮೋಸ್ಟ್ ಆಗ್ತಾಯಿದೆ, ಚೆನ್ನಾಗಿ ಹೋಗ್ತಾಯಿದೆ. ಹಸಿ ವಾಸನೆ ಎಲ್ಲ ಹೋಗಬೇಕು. ಅದು ರವೆ ಹುರಿದಾಗ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಅದು ಬಂದರೆ ಅದು ಕಂಪ್ಲೀಟ್ ಆಗಿದೆ ಅಂತ. ಇದನ್ನೀಗ ಬೇರೆ ಪಾತ್ರೆಗೆ ಹಾಕಿ ಮತ್ತೆ ಬಾಣಲಿ ಇಟ್ಕೊತೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ್ಮೇಲೆ ಅದಕ್ಕೇ ನಾನೀಗ ಸಾಸಿವೆ ಹಾಕ್ಕೊತೀನಿ. ಈಗ ಸಾಸಿವೆ ಸಿಡಿತಾ ಇರಬೇಕಾದ್ರೇ ಅದಕ್ಕೆ ನಾವು ಹೆಚ್ಚಿ ಇಟ್ಕೊಂಡಿದ್ದೀವಲ್ವ ಈರುಳ್ಳಿ ಅಲ್ಲ ಹಸಿಮೆಣಸು. ಮೊದಲಿಗೆ ನಾನಿಲ್ಲಿ ಹಸಿಮೆಣಸು ಹಾಕ್ತೀನಿ, ಯಾಕಂದರೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಹಸಿಮೆಣಸು. ಅದಕ್ಕೆ ನಾನಿಲ್ಲಿ ಮೊದಲಿಗೆ ಹಸಿಮೆಣಸು ಹಾಕ್ಕೊತೀನಿ. ಸ್ವಲ್ಪ ದೂರ ನಿಂತ್ಕೊಂಡು ಹಾಕಿ, ಯಾಕಂದರೆ ಎಣ್ಣೆಯಲ್ಲಿ ಹಸಿಮೆಣಸು ಹಾಕಿದಾಗ ಅದು ಸಿಡಿತದೆ. ಅದಕ್ಕೇ ನೋಡಿ, ಚೆನ್ನಾಗಿ ಕುದೀತಾ ಇದೆ ಕಡೆ. ಈಗ ಇದಕ್ಕೆ ನಾನು ಕರಿಬೇವಿನ ಸೊಪ್ಪಿದೆಲ್ಲ ಅದನ್ನ ಹಾಕ್ಕೊತೀನಿ. ಅದ್ರ ಜೊತೆಗೇ ಈರುಳ್ಳಿ ಹಾಕ್ಕೊತೀನಿ. ಇನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ನಾನು ಇದಕ್ಕೇನೆ ಈಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊನೂ ಅಷ್ಟೇ ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗ್ತಾ ಬಂದಿದೆ. ಈಗ ನಾವು ಇದಕ್ಕೆ ತುರಿದಿಟ್ಕೊಂಡಿದ್ದೀವಲ್ವ ಕ್ಯಾರೆಟ್, ಅದನ್ನು ಹಾಕ್ಕೊತೀನಿ. ಇದನ್ನು ಕೂಡ ಇದರಲ್ಲೇ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕಾದರೆ ಬೀನ್ಸ್ ಹಾಕೋಬೋದು, ಇಲ್ಲ ಬಟಾಣಿ ಹಾಕೋಬೋದು, ಯಾವುದಾದ್ರೂ ಬೇಕಾದರೆ ತರಕಾರಿ ಹಾಕೋಬೋದು. ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಆವಾಗ.
ನೋಡಿ, ಇದು ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ನೀರು ಹಾಕೋಣ. ಒಂದು ಮೆಸರ್ಮೆಂಟಲ್ಲಿ ನೀರು ಹಾಕೋಣ. ಯಾಕಂದರೆ ನಾನಲ್ಲಿ ಈಗ ಒಂದು ಬೌಲಷ್ಟು ರವೆ ತಗೊಂಡಿದ್ದೀನಿ ಅಲ್ವಾ, ಅದಕ್ಕೆ ನಾನು 2 ಬೌಲಷ್ಟು ನೀರು ಹಾಕ್ಕೊತೀನಿ. ಆ ಮೆಸರ್ಮೆಂಟಲ್ಲೇ ಹಾಕಿ ನಿಮಗೆ ಸುಲಭ ಆಗುತ್ತೆ. ನೋಡಿ, ಈಗ ನೀರು 2 ಬೌಲಷ್ಟು ಹಾಕಿದ್ದೀನಿ. ಇದು ಸಾಕು ಇಷ್ಟು ಹಾಕಿದರೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದು ನೀರೆಲ್ಲ ಹಾಕಿದ್ದೀವಲ್ಲ, ಇದನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡೋಣ. ಅದಕ್ಕಿಂತ ಮೊದಲೇ ನಾನು ಇದಕ್ಕೆ 1 ಸ್ಪೂನಷ್ಟು ಸಾಲ್ಟ್ ಹಾಕ್ಕೊತೀನಿ. ಇದು ದೊಡ್ಡ ಸ್ಪೂನಲ್ಲ, ಚಿಕ್ಕ ಸ್ಪೂನು. ಅದರಲ್ಲಿ 1 ಸ್ಪೂನಷ್ಟು ಸಾಲ್ಟ್ ತೊಗೊಂಡಿದ್ದೀನಿ. ನೀವು ರುಚಿಗೆ ಎಷ್ಟು ಸಾಲ್ಟ್ ಬೇಕು ನೋಡಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಶುಗರ್ ಹಾಕ್ತೀನಿ ನಾನು, ಅದು ಟೇಸ್ಟಿಗಷ್ಟೇ. ಒಂದು ಅರ್ಧ ಸ್ಪೂನಷ್ಟು ಶುಗರ್ ಹಾಕಿದ್ದೀನಿ. ಈಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊತೀನಿ. ಇದು ತುಂಬ ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟು. ಈಗ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬರಲಿ. ಅದು ಕುದಿ ಬಂದ ಮೇಲೇ ರವೆ ಹಾಕಬೇಕು. ಕೆಲವರು ಒಗ್ಗರಣೆ ಮಾಡಿ ಬಿಸಿನೀರು ಪಕ್ಕದಲ್ಲಿ ಕಾಯಿಸಿಟ್ಕೊಂಡು ಹಾಕ್ತಾರೆ. ನಾನು ಇಲ್ಲಿ ನೀರು ಕುದ್ಮೇಲೆ ರವೆ ಹಾಕ್ತೀನಿ. ನೋಡಿ, ಈಗ ಕುದೀತಾ ಇದೆ ಅಲ್ವಾ, ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಈಗ ನಾವು ಹುರಿದಿಟ್ಕೊಂಡಿದ್ದೀವಲ್ವ ಆ ರವೆನ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದೇ ಸರಿ ರವೆ ಹಾಕಲಿಕ್ಕೆ ಹೋಗಬೇಡಿ. ಯಾಕಂದರೆ ಸ್ವಲ್ಪ ಅದು ಮಧ್ಯದಲ್ಲೇ ಗಂಟಾಗ್ಬೋದು ಅದು. ಯಾಕಂದರೆ ಬಾಂಬೆ ರವೆ ತುಂಬ ಚಿಕ್ಕದಾಗಿರುತ್ತೆ ಅಲ್ವಾ, ಅದಕ್ಕೇ. ಈ ಗೋಧಿ ರವೆ ಆದರೆ ದಪ್ಪ ಇರುತ್ತೆ, ಅದು ಗಂಟಾಗಲ್ಲ. ಇದಾದರೆ ಬೇಗ ಗಂಟಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪನೇ ಹಾಕ್ಕೊತ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಈಗ ನೋಡಿ, ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ, ಎಷ್ಟು ಚೆನ್ನಾಗಿ. ನಿಮಗೆ ಉದುರು ಉದುರು ಬೇಕಾದರೆ ಫುಲ್ಲು ಡ್ರೈ ಮಾಡ್ಕೊಳ್ಳಿ. ಕೆಲವರಿಗೆ ಮೆತ್ತಗಿರಬೇಕಾಗತ್ತೆ, ಹಾಗಿದ್ದವರು ಸ್ವಲ್ಪ ನೀರು ಆರಲಿಕ್ಕಿಂತ ಮೊದಲೇ ಆಫ್ ಮಾಡ್ಕೊಬಿಡಿ. ಇದೀಗ ಸ್ವಲ್ಪ ನಾವು ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡೋಣ. ಸಾಕು. ಈಗ ಆಲ್ಮೋಸ್ಟ್ ಇದು ಉಪ್ಪಿಟ್ಟು ಚೆನ್ನಾಗಿ ಬೆಂದಿದೆ. ಈಗ ನಾವೇನಿದ್ರು ಹೇಳಿ ಸರ್ವ್ ಮಾಡೋದಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿದ್ರೇ ಈಗಲೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಾಮೆಂಟ್ಸ್ ಹಾಕಿ ಎಲ್ಲರೂ. ನೀವು ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು, ಇಲ್ಲಾಂದರೆ ನಾನಿಲ್ಲಿ ತುರಿದು ಹಾಕಿದ್ದೀನಿ ಕ್ಯಾರೆಟ್. ನೀವು ಬೇಕಾದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಬೋದು. ಮತ್ತು ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ ಅಂತ ನಾನು ತುರಿದು ಹಾಕಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡ್ತೀನಿ ನಾನೀಗ. ನೋಡಿ, ಈಗ ನಾವು ಸರ್ವ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಉಪ್ಪಿಟ್ಟು, ತುಂಬ ಚೆನ್ನಾಗಿ ಬಂದಿದೆ. ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿದೆ. ಆ ತೆಂಗಿನಕಾಯಿ ಆಮೇಲೆ ತರಕಾರಿ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.